ಪ್ರಕೃತಿಯ ಮಾತೆಯ ಮಡಿಲಲ್ಲಿ ಹೊಸದಾಗಿ ಚಿಗುರಿ ನಿಂತಿರುವ ಈ ಒಂದು ವೃಕ್ಷವನ್ನು ನೋಡಿ. ಮತ್ತು ಅಷ್ಟೇ ಅಲ್ಲದೆ ಹೊಸ ವರುಷಕ್ಕೆ ಯಾವ ರೀತಿಯಲ್ಲಿ ಚಿಗುರು ನಿಂತಿರುತ್ತೋ ಅದೇ ಥರದಲ್ಲಿ ಪ್ರತಿಯೊಬ್ಬರ ಜೀವನವೂ ಕೂಡ ಪ್ರಕೃತಿ ಮಾತೆಯ ಥರದಲ್ಲೇ ಚಿಗುರಿ ನಿಲ್ಲಲಿ ಎಂದು ಕೇಳಿಕೊಳ್ಳುತ್ತಾ, ಇವತ್ತಿನ ದಿವಸದಲ್ಲಿ ಒಂದು ಮಗುವಿಗೆ ಜ್ವರ ಬಂದು ನರಳುತ್ತಾ ಇದ್ದಂತಹ ಮಗುವಿಗೆ ಆರೋಗ್ಯವನ್ನು ಸರಿಪಡಿಸಿ ಕೊಟ್ಟಂತಹ ಒಂದು ಖುಷಿಯಾದಂತಹ ಸಮಯ ಇದು. ಹಾಗಾಗಿ ಎಲ್ಲಿ ನೋಡಿದರೂ ಅಲ್ಲಿ ಬಿಸಿಲಿನ ಧಗೆ ಹೇಳ್ತಕ್ಕಂತಹದ್ದು ಜಾಸ್ತಿ ಆಗ್ತದೆ, ಅನಾರೋಗ್ಯ ಪೀಡನೆಗಳು ಜಾಸ್ತಿ ಆಗ್ತಾ ಇದೆ. ಅದರ ಮಧ್ಯದಲ್ಲೂ ಕೂಡ ಪ್ರಕೃತಿ ಮಾತೆಯ ಒಂದು ಅನುಗ್ರಹದಿಂದಾಗಿ ನಾವು ಹೊಸತನವನ್ನು ಬರಮಾಡಿಕೊಂಡು ಹೊಸ ರೀತಿಯಲ್ಲಿ ಸಾಧನೆಯನ್ನು ಮಾಡೋಣ.